ನಡ್ರಿ.
ದೊಡ್ಡ
ಹ್ಮ್
ನಂದು ಹಳ್ಳಿ ಒಳಗ ಜನನ, ರೋಡ್ ಈಗ ಜೀವನ. ನಂದು.
ಹ್ಮ್ ನಿಮ್ ಡ್ಯೂಟಿ ಇವ್ರು ಮಾಡಾಕತ್ತಾರನ್ರಿ ಅವತ್ತ? ನಿಮ್
ಇಲ್ಲ, ನಾ ಬಂದಿದ್ದೆ ಮತ್ತೆ ಅದು ಇನ್ನೇ ಆ ಕಡೆ ಈ ಕಡೆ ಬರ್ತಿದ್ನಲ್ಲ.
ಹ್ಮ್ ಪರ್ಸಿ ತೊಳಿಬೇಕಪ್ಪ. ಜೈಲ್ ಮುಕ್ಕೊಂಡ್ ಅವಳ ಮ್ಯಾಗ ಹೋಗೇನೇನ್ರ?
ಏನು ಮಾಡೋಣ?
ಹ್ಮ್ ನಡಿಯಪ್ಪ, ಪರ್ಸಿ ಗಿರ್ಸಿ ತೊಳಿಬೇಕು ನಡಿ. ಯಾರ ನೀರ್ ಚಲ್ ಮಾಡ್ರಿ, ನಾವು ನೀರ್ ತುಂಬ್ತೀವಿ ಕುಡಿಯಾಕ. ಈಗ ಮುಂಜಾನೆ ರಾಗ ಚಲೋ ನಿಂದ ಒಟ್ಟ ಹಗಲಿ ರಾತ್ರಿ ಕುಡಿಯ ಇದ್ದಿದ್ದಂಗ ನಿಂದ. ಫ್ರೆಂಡ್ಸ ಬರ್ರಿ, ಈಗ ರಂಗೋಲಿ ಹಾಕಕತ್ತೀನಿ. ಇವತ್ತ ಗಣಪತಿ ವಿಸರ್ಜನೆ ಮಾಡೋ ದಿನ ನೋಡ್ರಿ. ಇವತ್ತ ಐದ್ ದಿನ ಆಯ್ತು ಗಣಪತಿ ಕುಂದಿಸಿ. ಇವತ್ತ ಗಣಪತಿನ ವಿಸರ್ಜನೆ ಮಾಡ್ತೀನಿ. ರಂಗೋಲಿ ಚಂದ ಹಾಕ್ಬೇಕಂತ ಹಾಕಕತ್ತೀನಿ, ನೋಡ್ಬೇಕ್ರಿ ಏನ್ ಇಡ್ತಾರೆ ಏನ್ ಗೊತ್ತಿಲ್ಲ. ನಮ್ ಶ್ರೀ ಅದಾನಲ್ಲ, ಕಚ್ಚಿ ಪಿಚ್ಚಿ ತುಳ್ದಾಡ್ಬಿಡ್ತಾನ್ರಿ ಇದನ್ನ. ಈ ಹುಡುಗರ ಸಂಬಂಧ ಕೆಲ್ಸ ಜಲ್ದಿ ಜಲ್ದಿ ಆಗವಲ್ದು ನೋಡ್ರಿ. ಒಟ್ಟ ಅಜ್ಜ ನಾ ತಿರುಗಿ ಚಾ ಕುಡ್ದೆ.
ಹ್ಮ್.
ಹನ್ನೊಂದು ಚಿಕ್ಕಿ ಆರಕ್ ನಿಂದ್ರಸದ್ ನೋಡ್ರಿ ಇದು.
ಗಣಪ ಏನಕ್ಕದ
ಅಲ್ಲ,
ಕಟ್ ಮಾಡಿ ಏನು ನೋಡಿ. ಬೇರೆ ಕುಂದ್ರ ಮಾಡ್ಬೇಕು ನಾನು. ಎಲ್ಲಿ ಕಾಣಿಸಿದಕ್ಕ ಅವನು?
ಅಲ್ಯಾಕ ನೀರ್ ಬಿದ್ದದ?
ಎಲ್ಲಿ?
ಅಯ್.
ಫ್ಯಾನ ಏನದು?
ಇಲ್ಲ, ಸಣ್ಣ ಇಟ್ಟಿನ ಅದನ್ನ.
ಇದು ಜೋರು ಹೋದ್ರದು.
ಈಗ ಯಾರು ಕೇಳ್ತ ಸಣ್ಣ ಇಟ್ಟಿನ ಅದನ್ನ. ಅದು ಯಾಕೆ ಸಣ್ಣ ಇಡಲ್ಲ, ಸಣ್ಣ ಇಟ್ಟಿನ ಅದು. ಚಲೋ ಮಾಡಿ ನೋಡಕ್ಕ.
ಕಲರ್ ತುಂಬಬೇಕಂತ ಮಾಡೀನ್ರಿ ರಂಗೋಲಿಗೆ. ಹಿಂಗೆ ವೈಟ್ ಕಲರ್ ಬಿಟ್ರ ಏನು ಮಾಡಂಗಿಲ್ಲ. ಇದು ಕಲರ್ ತುಂಬಿದೆ ಅಂದ್ರೆ ಗ್ಯಾರಂಟಿ ಹಾಕಿಸ್ತಾರೆ ಅವ್ರು ಬಂದು. ಎಲ್ಲ ಅಮ್ಮತ ಕುಂತು.
ಅದು ಚಡ್ಡಿ ಹಾಕೋ.
ನಾಷ್ಟ ತಗೋ.
ಹ್ಞೂ.
ತಳಗ್ ತಗೋಬೇಡ. ಮತ್ತೆ ಇದು ಕಲರ್ ತುಂಬಿ ತೋರ್ಸಕತ್ತೇವೆ.
ಏ ಪಾಂಡ್ಯ.
ಹಂಗ ಹಂಗ ಇದು ಗೊಂದಾಳಗತೆ ಅಂತಾರಲ್ಲ, ಗೊಂದಾಳಿ.
ಯಾವ ಇದು ಮಾಡ್ತಾನ
ಲೇ ಈಗ.
ಇಲ್ಲಿ ಹರಡುತ್ತ ಅದ.
ಕೇವು ಅಂತಾರ.
ಏಯ್.
ಅಲ್ಲಿ ಕುಣಿಯಾಕತ್ತೆ ನೋಡಪ್ಪ, ಇದು ಹಚ್ಚಿದ್ರಲ್ಲ ಮೈಕು, ಬಗಲಾಗ ಇಟ್ಕೊಂಡು ಆಗ ಕುಣಿತಾರ.
ಓಂ.
ಈಗ.
ಕಾಲ್ ಬ್ಯಾನೆ ಕೊಡು, ಈಗ ಹಲ್ಕಿಸಿದ್ದೀನಿ.
ಹಿಂದೆ ಹಿಂದಿಡಿ ಹಿಂದೆ ಹಿಂದಕ್ಕೆ ತಿಡಿ.
ಹಾ. ಅವ ಬರ್ತಾನ ಒಮ್ಮೆ.
ಸಾಕು ಸಾಕು, ಕಾಲ್ ಬ್ಯಾನೆ ಕಾವು. ಹಾಂ, ಹಚ್ತೀರಿ.
ಚಲೋ ಮಾಡಿ ನೋಡಕ್ಕ. ಐನೂರು ರೂಪಾಯಿ ಬಂದ.
ಈ ಕಲರ್ ಭಾಳ ಚಂದ ಐತಿ ನೋಡ್ರಿ.
ಹ್ಞೂ, ಸಕ್ಕರೆ ಮಾಡ್ಕೊಂಡ್ ತಿಂದ ಬಿಡಾಕ.
ಇಲ್ಲ, ಭಾಳ ಚಂದ ಅನ್ಸುತ್ತೆ ನೋಡಕ.
ದೊಡ್ಡ ಸಣ್ಣ ಡಬ್ಬಿ ತುಂಬಾಕ ಮಸ್ತ್ ಹೊತ್ತು.
ಭಾಳ ತುಂಬಾಕತ್ತಿಲ್ಲ ನಾ, ಸುಮ್ಮ ಶಾರ್ಟ್ ಕಟ್ ಒಳಗೆ ತುಂಬ.
ಬಾ ತುಂಬ ಜಗ್ಗ ಹೋಗುತ್ತದಕ್ಕ.
ಹ್ಞೂ, ಟೈಮ್ ಭಾಳ ಹಿಡಿತದ. ನೀಟಾಗ ತುಂಬಿದ್ರ ಟೈಮ್ ಭಾಳ ಹಿಡಿತದ. ಹೆಂಗೆ ತುಂಬಿದ್ರ ಅವ್ರು ಚಂದಾಗಿ ಭಾಳ ತನ ಇಡಂಗಿಲ್ಲ ಇದನ್ನು.
ಆತ ಬ ನಿಮ್ ಮುಂದಕ್ಕೆ ಹೋಗೋಣ, ಬರ್ತಾನೆ.
ಅದಕ್ಕೆ ಸುಮ್ ತೆಳ್ಳಗ ತುಂಬಾಕತ್ತೀನಿ ರೀ ನಾನು.
ಅದ ನೋಡದು ಎಲ್ಲ ಎದಾಗ ಸಿಕ್ಕೊಂದಗ.
ಗಂಟೆ ತಗೊಂಡ ಕೈಯಾಗ
ಮಲಾಲದೆ ಒಳಗೆ ಯಾರಿಲ್ಲ. ಈಗ ಅಯ್ಯೋ, ಇಲ್ಲೇ ಲ್ಯಾಶ್ ಬರ್ತೋ ಮರಿ ಗೈ ಗಾಯಕ ಹಾಕ.
ಬಂದ್ ಮಾಡಿ ಕಂಟಿನ್ಯೂ ಚಲೋ ಬಿಡು.
ಸ್ಟಾರ್ಟ್ ಹೊಡಕ.
ಹ್ಮ್ ಹ್ಮ್ ಮುಗೀತ್ ನೋಡಪ್ಪ ತಗೋ, ಚಂದ ತಗೋ ಎಣ್ಣೆಗೆ. ಮುಗೀತ್ ನೋಡ್ರಿ ರಂಗೋಲಿ. ನಾ ಒಂದ್ ತಾಸ್ ರೀ, ಒಂದ್ ತಾಸ ಇದ್ರ ಹಾಕಿದ್ದಕ್ಕೂ ಸಾರ್ಥಕ. ಒಂದ್ ತಾ ಒಂದ್ ತಾಸ ಇದ್ರ ಸಾಕು ನೋಡ್ರಿ. ನೀರ್ ಚೆಲ್ಲ ಬಂದ. ಹಲೋ ಫ್ರೆಂಡ್ಸ್,
ನೋಡ್ರಿ ಫ್ರೆಂಡ್ಸ್.
ಹ್ಮ್ ಒಮ್ಮೆ ನಿನ್ ಕಡೆ ಹಿಡ್ದಿಲ್ಲ, ನಾನು ಮಾಮರ ಕಡೆ ಹಿಡ್ದನ್.
ಹಲೋ ಫ್ರೆಂಡ್ಸ್, ಮೈಕ್ ಕೊಡ್ರಿ ಪಜಂಕ ಭಾಷಣ ಮಾಡಕ್ಕ.
ಹಲೋ ಫ್ರೆಂಡ್ಸ್, ನೋಡ್ರಿ ಇದು ನಮ್ಮ ಮನಿ, ನಮ್ಮ ಮನಿ ನಮ್ಮ ಮನಿ ಮುಂದ ನಮ್ಮ ಮಂದಿ ನಿಂತಾರ
ಪಜ ಎಲ್ಲರೂ ಪಾಟನ್ ಊಟಕ್ಕೆ ಬರ್ರಿ, ದಾಸ ಬರಾಕತ್ತೀರಿ ಮನೆ ಮುಂದೆ.
ಬೈಕ್ನ್ಯಾಗ.
ನೀರ್ ಹಾಕ್ಲಕ್ ಬಿಟ್ಟೆ.
ಕೂಲಿಂಗ್ ಗ್ಲಾಸ್ ಐತ್ ನೋಡಿ ತಂಬವು.
ಆಕ್ಯಮ್
ಇನ್ ಇದನ್ ತೆಗಿತೇನ ಅಂತಾರ.
ಏನಮ್ಮ ಅದೇ ನಮ್ಮ ರೊಟ್ಟಿ ತೆಳ್ಳಗ ಲಟ್ಟಿಸಿ ನೋಡಿ ತೆಳ್ಳಗ.
ಪಾಂಡು ಡ್ಯಾನ್ಸ್ ಹೊಡಿತೇ ಸದ್ದ.
ಒಂದ್
ಹಾ
ಹಾ
ಒಂದ್ ತಟ್ಟಿ ಬಡಿತೀನಿ, ಒಂದ್ ತಟ್ಟಿ ಲಟ್ಟಿಸ್ತೀನಿ.
ಫಸ್ಟಿಗೆ ಬಡದ್ರ ರೊಟ್ಟಿ ದುಂಡ್ ಹಾಕವಮ್ಮ. ನಾನು ಹಂಗ ಫಸ್ಟಿಗೆ ಲಟ್ಸಕತ್ರ ನಾಲ್ಕು ನಾಲ್ಕು ಮೂಲೆಲ್ಲ ಹಂಗ ಹಾಕವು.
ಯಾಕಪ್ಪ ಆರಾಮದ್ಯಾ? ಆರಾಮದೇನಪ್ಪ? ಹ್ಮ್ ಹೋಗ್ ನೋಡ್, ಹೋಗು ನೋಡ್ರಿ. ಗಣಪತಿ ನೋಡ್, ಹಂಗೆ ಕೊಟ್ಟಿರ್ ಹೋಗು.
ಬಸಪ್ಪ, ನಿನಗೇನ ವಾ ಕಯ್ಯ, ನಿನಗೇನ ಇದು ಐತಲ್ಲ ಟೈಟಲ್, ಬಾ ಬಾ ದುಬೈ ಬಸ ಬಾಂಬೆ ಬಸ ಏನಂತಾರಲ್ಲ ನಿಮ್ ತಾಮ?
ಹೇಳ್ಬೇಕು. ದುಬೈ
ದುಬೈ ಬಸ್ಸು. ಬಸಪ್ಪ ಖಾಲಿ ಬೇರಲ್ ಮ್ಯಾಗ ಕುಂತಿ ಕಾಮಿಡಿ ವಿಡಿಯೋ ಬರ್ತಾವಲ್ಲ, ಹಂಗತೆ ಹೊತ್ಕೊಂಡ್ ಬಿದ್ದೆ ಅಂದ್ರೆ ಕಾಮಿಡಿ ವಿಡಿಯೋ ಆಗತ್ತೆ ನೋಡಿ ಈಗ.
ಮತ್ ಮರಳಿ ವಾರದ ಫೋಟೋ ಹಾಕ್ಬೇಕಾತ್ ಮತ್ ಮಾಡ್ದು ನೀನು. ಒಂದ್ ರೀಲ್ಸ್ ಮಾಡುವ ಮ್ಯಾಗ್ಲಿಂತ, ಮನೆ ಮ್ಯಾಗ್ಲಿಂತ ನಾ ಆರ್ನಿ.
ಹ್ಮ್ ಹ್ಮ್ ಮಾಡಲ್ಲ. ನೀ ಎಲ್ಲಿ ಕೆಲ್ಸಕ್ಕೆ ಹೋಗಿ ಹೇಳ ಏನ್ರ ಮಾತಾಡ ಏ ಅಂತ.
ಬೇಡ ಬೇಡ ಬೇಡ,
ನೀನು ಬಂದ ನೋಡ್ರಿ ನಮ್ಮ ಬಸಪ್ಪ
ಬಳ್ಳಾರ್ಲಿಂತ ಬಂದಿರ್ರಿ.
ಬಳ್ಳಾರಿಲಿಂತ ಬಂದೇವ್ರಿ.
ಅವ್ರು ಕೊಡೋದಕ್ಕೈತಿ ಇವತ್ತ ಬಿಟ್ಟು ಪಂಜಕ್ಕೆ ಮತ್ತೆ ನಾಳೆಗಿಲ್ಲ ಇವತ್ತು.
ಯಾಕ ಅಲ್ಲ, ಏ ಏ ಏನ್ ಸಾಧನೆ ಮಾಡಿ ಅಂತ ಆರ್ಡರ್ ಕೊಡ್ಬೇಕು ನಿನಗ?
ಆಹಾ, ಇನ್ನೇನ್ ಸಂಜೆ ಮುಂದೆ ಹೂವು ಅರ್ಧಂಬರ್ಧ ಹರಿಯಾಡುವ ಮುಂಜೆ ಸಂಜೆ ರಾತ್ರಿ ನಡಕತ್ ಮತ್ತ ನಮ್ಮಲ್ಲ ಪೂಜೆ
ಹಾ ಯಾ ಓ ಯಾರು ಹೇಳ್ಸ್ಯಾರ? ಮಲ್ಲಮ್ಮ ಪೂಜಾರಿ ನೋಡಿ ಅಮ್ಮ, ನಿನ್ನೆ ಹೂವ ಅರ್ಧಂಬರ್ಧ ಇರ್ಯಾವಂತ ಹೂವ ಬಸಪ್ಪಗ ಅರ್ಧಂಬರ್ಧ ಹೂವ ಎರ್ಸ್ಯಾಳಂತ ಮಲ್ಲಮ್ಮ ಪೂಜಾರಿ, ಅರ್ಧಂಬರ್ಧ ಹೂವ ಎರ್ಸ್ಯಾಳಂತ ಇವತ್ತು ಅವಾರ್ಡ್ ಕೊಡ್ತಾಳಂತ.
ಫುಲ್ ಇರ್ತಾವ ಅಮ್ಮಗ ಹೂವು ಅಂದ್ರೆ ಅರ್ಥ ಆಗಲ್ಲ. ನೀ ನೀ ಸಾಕಷ್ಟೇ. ನೀನು ಇಸ್ಕೊಳಕ್ ಭಾಳ ಮಂದಿ ಬರ್ಬೇಕು.
ಅದಕ್ಕೆ ಅದಕ್ಕೆ
ಇಸ್ಕೊಳ ಇಸ್ಕೊಳಕ ಬಾಳ್ ಮಂದಿ ಬರ್ಬೇಕಂತ.
ಅರ್ಥ ಆಗುತ್ತೆ. ಆಟ ಇಷ್ಟು ಇಷ್ಟು ಇಷ್ಟೇ ಅರ್ಥ ಆಗುತ್ತೆ ಸಾಕು, ಅಮ್ಮಗೆ ಅರ್ಥ ಆಗ್ತಾ, ಇಷ್ಟೇ
ಆ
ಏಯ್ ಬಿಡ್ತಾರ ನೋಡಿ ಕೈಪಿಗೆ.
ಅಮ್ಮಗೆ ಅರ್ಥ ಆಗ್ತಾ.
ನಿನ್ನೆ ಬಂದ ಬಂದಾರಲ್ಲಮ್ಮ ಹೂವ ಎರ್ಸಾಳಂತ ಮಲ್ಲಮ್ಮ ಪೂಜಾರಿ.
ಇಡೆ ಇಡೆ
ಹೆಸ್ರು ನೋಡಿ ಮಲ್ಲಮ್ಮ ಪೂಜಾರಿ ಹೂವ ಎರ್ಸಾಳಂತ, ಅರ್ಧ ಎರ್ಸಾಳಂತ.
ನೀ ಫುಲ್ ಏರ್ಸ.
ಇವತ್ತೇನೈತಿ ಅವಾರ್ಡ್ ಕೊಡ್ತಾಳಂತ. ಹ್ಮ್ ಇವ ಅಂತ ಈಗ ಅಂದಲ್ ಮತ್ತ
ಮಮ್ಮಿ ಪಾಂಡು
ನೋಡಿ ಹೆಂಗದ ನೋಡ.
ನೋಡ್ರಿ ಪಾಂಡೆ ಅಂತ.
ನಾನು ಅದೇ ಹೇಳಿಲ್ಲ ಅಮ್ಮ, ಬಿದ್ದೆ ಅಂದ್ರ ಬಸ್ ಕಾಮಿಡಿ ವಿಡಿಯೋ ಆಗತ್ ನಿಂದಂತ. ಹ್ಮ್ ಇವ ಬಸಪ್ಪ ಫಸ್ಟ್, ಇವ ಪಜ್ಜಪ್ಪ ಸೆಕೆಂಡ್, ಮಲ್ಲಪ್ಪ ಮೂರು. ಹೆಂಗದಾರ ನೋಡ್ರಿ ಇವ್ರು.
ಐದನೇದು ಎಲ್ಲಿ ಅದ?
ಆ
ಮೂರನೇದು ಎಲ್ಲಿ ಅದಾನ?
ಎಲ್ಲಿಗೆ ಕರ್ಕೊಂಡ್ ಬರ್ಬೇಕಿಲ್ಲ ನಿಮ್ ತಮ್ಮನ?
ಈಗ ನಾಲ್ಕನೇ ತಗೊಳ್ರಿ ಪಾಂಡ್ಯ.
ನಾಲ್ಕನೇದಾಗ ಅಲ್ಲಿ ಅದ ನೋಡಲ್ಲಿ.
ಪಾಂಡು
ಮೂರನೇದ ಮೂರನೇದ ನಿಮ್ ಮಲ್ಲ. ಅಲ್ಲ ಅಣ್ಣ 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 ಪಟಾಕಿ ಬಾಳದವನು.
ಯಾಕ ಇಲ್ಲ ಸ್ವಲ್ಪ ಈಗ ಇಲ್ಲ ಭಾಳ ಇಲ್ಲ.
ಅವೇ ಸದ್ ನೋಡಕೈತೆ.
ಹ್ಮ್ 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 ಏ ಒಂದ್ ವೀಲ್ಸ್ ಕುರ್ಕುರ್ ತಂಬಾಪು, ಒಂದ್ ವೀಲ್ಸ್ ಕುರ್ಕುರ್ ಹಾಲಿನ ಪಕಿಟು ಶ್ರೀ ತಂಬಾಪು.
ಆಯ್ತಾ ಎತ್ಲಾರ್ದ ಅಲ್ಲಿ ಬಿಡ್ತಮ್ಮ.
ಒಂದ್ ಲೀಟರ್ ಹಾಲಿನ ಪ್ಯಾಕೆಟ್, ಒಂದ್ ಲೀಟರ್ ಮೊಸರು.
ಶಿಡಿ ಏ ಶಿಡಿ
ಪಾಂಡ ಅಷ್ಟು ಇದು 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 ಪಾಪ ಇದು ಗಾಡಿ ಗಾಡನ ಬಂದ್ರ ಪಟ್ಟೆ ತಗ
ಪಟ್ಟಿ ನಾವು ನಾವು ಊಟನೇ ಮಾಡಿಸ್ಬಿಟ್ಟಿವಲ್ಲ ನಾವ್.
ಏನ್ ಮಾಡ್ತಾರೆ ಎತ್ತರ ಅವ್ರು ದಿವಸ ನೋಡಿ ನಿನ್ನೆ.
ಕಾಂಪೌಂಡ್ ಹಚ್ಚಿಕ್ ಹೋಗಿರಪ್ಪ.
ಏ ಅದನ್ನ ಇದನ್ನ ತೆಗೀರಿ ಅದ ಪಂಚೆ ಅದು ಇದು.
ಅಚ್ಚ ಈ ಕಡೆ. ಏ ಎತ್ತರ ಹೋಗಿ ಅದ್ರ ಇದ್ರಾಗ.
ಹೊಸ ಒಗಿಬೇಡ್ರಿ, ನೀ ತೆಗಿಬೇಡ್ರಿ, ನಾವು ದೊಡ್ಡ ಅಲ್ಲಿ.
ಟಪ್ಪ ಈ ಹುಡುಗರ್ದು ಎಷ್ಟೊಂದು ಯಾವಕ್ಕೂ ಟಚ್ಚದಿಲ್ಲ ನಾವು. ಕ್ಲಾಪ್ಸ್ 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 ಹಾಕು.
ಬರ.
ಫ್ರೆಂಡ್ಸ ನೋಡ್ರಿ, ಇವತ್ತ ಗಣಪತಿ ವಿಸರ್ಜನೆ ಮಾಡ್ತೀವಿ. ಎಷ್ಟು ಚಂದ ನೀಟಾಗಿ ಕುಂತಾನ, ನೀರಾಗ ಹೋಗಿ ಡಮ್ ಮನ್ಸ್ ಬರ್ತಾರ ನೋಡಿ. ಮತ್ತೆ ಮುಂದಿನ ವರ್ಷದ ಗಣಪತಿ ನೋಡ್ರಪ್ಪ.
ಏಯ್ ಬುಡ್ಕಾಯಿ ಕೊಡ್ಬೇಡ್ರಿ, ಅವ್ನ ಎಲ್ಲೆಲ್ಲ ಉಗ್ರಾರು.
ನನ್ನ ತಮ್ಮ ಅಲ್ಲ ದೇವ್ರ ಮುಂದೆ
Sorry ass D J.
ಏ ಅಣ್ಣ, ಏ ಅಣ್ಣಗಳನ್ನ ಕರಿಬೇಕಿಲ್ಲ.
ಹಾಡ ಹಚ್ಬೇಡ್ರ ಅನ್ಕತ ನೋಟ.
ಮನ್ಯಾಗ ಹಚ್ಚ ಫೋನು ಬರ್ತಾ ಅದ ಮನ್ಯಾಗ.
ಸ್ವಲ್ಪ ಸೈಡ್.
ಫೋಟೋ ತೋರಿ.
ಉದುರ್ ಕಡ್ಡಿ ಉದುರ್ ಕಡ್ಡಿ ತಗೋ.
ತಡಿ ತಡಿ.
ಸರಿಯಪ್ಪ ಚೂರು.
ಈಗ ಹಂಗ ಇದೊಂದು ಇದನ್ನ ಇಟ್ಬಿಡು.
ಕಾಲ್ ತೆಗಿ ಮಗ್ಲದ್ದು.
ಅವ್ನು ಎತ್ಕೊರಪ್ಪ ನೀನದ ನಿನ್ಗೆ ಗೊತ್ತುಂಟೇನ? ಸರಿ ತಾಯಿ ಅವ್ನು ತಾಯಿ.
ಶ್ರೀ ಶ್ರೀ ಕೈ ಮುಗಿಯಪ್ಪ, ಕೈ ಮುಗಿ, ಕೈ ಮುಗಿ, ಶಂಭ ಮಾಡು, ಶಂಭ ಮಾಡು.
ಕೈ ಮುಗಿದನ ಇದಕ್ಕೆ ಹಚ್ಚಿ ನಿಲ್ಸ್ಬಿಡು ಹೋಗ್ಬರ್ರಿ. ಇಲ್ಲ, ಡಿಸೈನ್ ಐತೆ, ಡಿಸೈನ್ ಕಟ್ಟಿ ನಿಲ್ಸ್ಬಿಡು. ಹ್ಮ್ ಆ ಡಿಸೈನ್ ಕಟ್ಟಿ ನಿಲ್ಸ್ಬಿಡು.
ಶ್ರೀ ಶಂಭ ಮಾಡಪ್ಪಾಜಿ.
ಏನ್ ಕೋ ಮಾಮ?
ಹ್ಮ್ ಸಾವಕಾಶ ಬಿಡು.
ನೋಡಿಲೆ ಶ್ರೀ.
ಏ ಬಿಡು, ಮತ್ತೆ ಏನ್ ಬರ್ಕ ಜಗನವ ಇಟ್ಕೋ ಈ ಕಡೆ.
ಇಲ್ಲಿ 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 ಜಾಗ ನಾನು.
ಶ್ರೀ ಶ್ರೀಗ
ಅಲ್ಲಿ ಜೇಜಿ ಮಾಡಿ, ಜೇಜಿ ಮಾಡಿ, ಈ ಜೇಜಿ ಮಾಡಿ.
ನನ್ ಕಡೆ ನೋಡು.
ಅಲ್ಲಿ ನೋಡು, ಅಲ್ಲಿ ಮಮ್ಮಿ ನೋಡು, ಮಮ್ಮಿ ನೋಡು, ಜೇಜಿ ಮಾಡು. ಅಲ್ಲಿ ಮಮ್ಮಿ ನೋಡು.
ಉಡಾ ಪಾಟಿ ಬಂತು ಬಿಡು.
ಅವನೊಮ್ಮೆ ಕೂಸ್ಬೇಕಲ್ಲ.
ಹ್ಮ್ ತೋ ತೋ ಪೂಜೆ ತೋ ಪೂಜೆ ಸಾಮಾನ್ ತೋ. ಅವ್ ಜಗ್ತಾನವ.
ಮಮ್ಮಿ ನೋಡಪ್ಪಾಜಿ, ಅಲ್ಲಿ ಅಲ್ಲಿ. ಏಯ್ ಕರಿ.
ನೀರ್ ಬಿಡು, ಯಾರು ನೋಡ್ಲಿಲ್ಲ.
ಅಲ್ಲ.
ಹಚ್ಚ ಒಂದ್ ಹಚ್ಚ, ಇಲ್ಲೇ ಹಚ್ಚ. ಅಲ್ಲ, ಒಂದ್ ಹಚ್ಚ, ಇಲ್ಲೇ ಹಚ್ಚ.
ಹ್ಮ್
ಕುಡಿ ಮುಂತ.
ಹ್ಮ್ ತೋರಿ ಹೋಗ್ರಿ.
ಮಲ್ದ ಗಣಪ ತೋದ ಸರಿ. ಒಂದು ಮಲ್ಲದ ಕೈ ಒಂದು ಗಣಪ ಹಚ್ಚ. ಮಾತು ಮಾತು ಪಕ್ಕದ ಇರ್ತಲೆ. ಒಂದು ಒಂದು ಮಾತಿನ ಪಕ್ಕದ ಇರ್ತಲೆ.
ಸುಮ್ ಕೂದ್ರ.
ಅಲ್ಲಿ ಒಬ್ಬಕ್ಕೆ
ಊದಿನ ಕಡ್ಡಿ ಹಿಡ್ಕೊ.
ಇಲ್ಲ.
ಗಣಪ
ಏ ತೋರು.
ಆರ ಪಾರ ಇದು.
ಇಲ್ಲ ನೋಡ, ಏಯ್ ಬಸವ,
ಮತ್ತೆ ಈ ಕಡೆ ಹೋದ್ರ
ಏ ಕಡ್ಡಿ ಬಣ್ಣ ಕೊಟ್ಟಿ ನೋಡ ಇವನ್ ಕೈಯಾಗ.
ಹಾ, ಇಲ್ಲ ಒಬ್ರ ಆಯ್ತು.
ಇಲ್ಲೇ ಹೊರಡು ಮತ್ತೆ. ಇಲ್ಲೇ ಹೊರಡು. ನೀವು ಈ ಕಡೆ ಹೋಗ್ರಿ. ಇವ್ರ ಬಾಯಿಗೆ ಹೆಸರು ಬಾಯಿಗೆ ಇಲ್ಲೇ ಹೊಡಿತಾರ.
ಇವನ್ ಕೈ ಕೊಟ್ಟಿ ನೋಡು, ಮಲ್ಲಪ್ಪನ ಕೈಯಾಗ.
ಕರ್ ಕರ್ಪೂರ ಅಲ್ಲೇ ಇಡಿನಲ್ಲ.
ಆ, ಇಲ್ಲ.
ಇಲ್ಲೇ ಹೊಡಿತೀವಿ ನಾವು.
ಇಲ್ಲೇ ಇಡು ಕರ್ಪೂರ.
ಹ್ಮ್
ಅಂದ್ರೆ ಅಲ್ಲಿ
ಅಲ್ಲಿ ಹೊಡೆದತ್ತು ಕಾಯಿ ಹಾಕ ಇಟ್ಟು.
ಇಲ್ಲಿ ಹೊಡೆದಿರ್ತೀರ ದಿನ.
ಹ್ಮ್
ಅವ್ರ ಮನೆಯವ್ರು.
ಹೌದು. ಹಾಂ.
ಒಂದ್ ಎರಡು ಮೂರು ಗಿಡ
ಹಾಂ.
ನೀನು
ಸುಳ್ಳು ಎರಡು ಗಿಡ ಸಂಬ
ಕೊಡೋಡ ಹೊಡಿತನವ.
ರಜೆಗೆ ಹೊತ್ತ ಗಣಪತಿ
ಹಿಡ್ಕೊ ಅತ್ತೆ, ಹಿಡ್ಕೊ.
ಯಾರ?
ಯಾರ್ದು ಬಾ.
ತಡಿ ಜೇಜಿ.
ನೀನು.
ಇಲ್ಲ, ಹಾ.
ಅಣ್ಣೊಂದು ಅಣ್ಣೊಂದು ನೀವೊಂದು.
ಏ, ತಗೋಬರ ಹೋಗ್ರಿ.
ಹಾ.
ತಗೋ ಒಂದು.
ಇಲ್ಲ, ತೋ ತೋ.
ಏ, ಬರ.
ಇಲ್ಲ, ಮಾತಾಡಿ ಹೋಗಲ್ಲ, ಬೈತಾರ ಅವ್ರು.
ಯಾರು?
ಮಾತು ಮಾತಾಡಿ ಬೈತಾರ ಅವ್ರು ಮಂದಿ. ನೀವೊಂದು ನೀವೊಂದು ತೊಗೊಂಬಿಡ, ಅಣ್ಣೊಂದು ನೀವೊಂದು ಬಡತನ ಸಿದ.
ಇಬ್ರು ಒಂದ್ ತಗೊಂಡ್ಬಿಡ್ರಿ.
ಇಬ್ರು ತೊಗೊಂಬಿಡು. ಅಲ್ಲಿ ಸಕ್ಕರೆ ಕೊಡು. ಏ, ಏನ ಇದು ಗಿಡದ ಅಂತ ಕಸೂರಿ ಅದನ್ನು ಹೋಗಿನ.
ಕೊಡಪ್ಪ ತೋಲೆ.
ನೋಡು, ಈ ಕಡೆ ಹೊರಗೆ ತಗೋ.
ಇಲ್ಲ ಇದೆ. ಊದ್ಕಡ್ಡಿ ಇಲ್ಲಿ ಹತ್ತದ ಅದ ನೋಡಿ, ಬೇಕಾದ್ರೆ ಒಂದೆರಡು
ಈಗ ಏನು ತೋರೋ ಮನಿ.
ಮನಿನ ತಗೋ.
ಗಣಪತಿ ಮೋರಯ್ಯ.
ಗಣಪತಿ ಮೋರಯ್ಯ, ಗಣಪತಿ ಮೋರಯ್ಯ.
ಗಣಪತಿ ಮೋರಯ್ಯ.
ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ.
ಹಿಂಗ್ ಹಿಂಗ್ ಹೊಡ್ರಿ ಮನೆ ಕರೆಕ್ಟಾಗಿ.
ಹಿಂಗ ಹಿಂಗ ಹಿಂಗ
ತಳಗ್ ಮರಿ ನೋಡು.
ಹೊಡ್ರಿ.
ಇಟ್ಟಿದ್ದೀವಿ ಗಣಪತಿ.
ಹ್ಞೂ, ನೀವು ನೀವು ತಳಗ್ ಮನೆ ಹೊಡ್ರಿ.
ಈಗ ಮುಂದಿಟ್ಟ
ತಳಗ್ ಮನೆ ಯಾಕಡೆ ಐತಿ?
ಹಿಂಗೆ ಹೇಳಕತ್ತಿದ್ದಿ ಮತ್ತೆ.
ಹ್ಞೂ.
ಇಬ್ರು
ಹಿಡ್ಕೊ ಬಸಣ್ಣ, ನೀನು ಹಿಡ್ಕೊ.
ಗಣಪತಿ ಹಿಡ್ಕೊ, ಮಣಿ ಹಿಡ್ಕೋಬೇಡ.
ಹ್ಞೂ.
ಗಣಪತಿ ಹಂಗ ಬಿಡೋಣ.
ಹ್ಞೂ.
ಗಟ್ಟಿ ಹಿಡ್ಕೊ.
ಇನ್ನೊಬ್ರು ಕರಿಬೇಕಿಲ್ಲ ಇರ್ಲಿಕ್ಕೆ.
ಹೊರಗೆ ಮಂದಿ.
ಸಾವಕಾಶ.
ಹ್ಞೂ, ತಗೋಣ ಈಗ.
ಗಣಪತಿ ಗಣಪತಿ ಮೋರಯ.
ಗಣಪತಿ ಗಣಪತಿ ಮೋರಯ್ಯ.
ಹಿಡ್ಕೊ ಬಸಣ್ಣ ನೀನು. ಏ, ಬಾರ್ಲ, ಗಟ್ಟಿ ಹಿಡ್ಕೊ ಬಾ.
ಮಣಿ ಹಿಡ್ಕೋಬೇಡಣ್ಣ, ಗಣಪತಿ ಹಿಡ್ಕೊ.
ಗಣಪತಿಗೆ ಹಿಡ್ಕೊರಿ. ಹಾ.
ಹ್ಞೂ, ಮಣಿ ಮೇಲೆ ಜಾರ್ ತರ್ತಾನ.
ಗಟ್ಟಿ ಹಿಡ್ಕೊ.
ಇಲ್ಲಿ ಎದುರು ಬಾ ಇಲ್ಲಿ.
ಜಜ್ಜಿ ಮಾಡು.
ನಡ್ರಿ.
ಬರ್ರಿ.
ದೊಡ್ಡ ಇಲ್ಲೇ ಹಚ್ಚಕ್ಕೆ ಅದು.
ಹಾ.
ದೊಡ್ಡ ಇರ್ತೈತೆ ನೋಡು.
ಬಗ್ಗು ಮಾತು, ಬಗ್ಗು ನೀನು.
ಯಾವುದು?
ಅಣ್ಣ ಕರೆನ ಬಗ್ಗಣ್ಣ.
ಅರ್ಥ ಆಯ್ತಾನ?
ಬಗ್ಗು ನೀನು ಬಗ್ಗು.
ನಾನು ನೋಡ್ಬೆ.
ತಡೆ, ಬಾ, ಅಷ್ಟೇ ಬಾ ಬಾ.
ಬಗ್ಗು.
ಬರ್ತಾನ. ತಡಿ, ನಿಂದ್ರ ಅಣ್ಣ ಅಲ್ಲೇ. ಬಾ, ನೀವು ಬಾ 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 ಬಾ. ಹಾಂ, ಬೇಡ ಅದನ್ನ.
ಗಣಪತಿ ಮ್ಯಾಲಿದ ಐಡಿಯಪ್ಪ ಒತ್ತಾಗ.
ಮಣಿ ಹಿಡಿಬೇಡ, ಗಣಪತಿ ನಡೆ.
ಮತ್ತೆ ಒಂದೆರಡು ಕೊಡಿ ಕೈಯಾಗ ಹಂಗ.
ಅತ್ತಾಗ ಹೋ, ಇಲ್ಲೇ ಹೋಗ್ರಿ ಮೂರು ಬಗ್ಗೆ.
ಏಯ್ ರಾಜ.
ಮುಚ್ಚಿದ್ವು.
ಹಾಂ, ಗೊತ್ತು.
ಬಾ ನೋಡು ಬಾ.
ಚೀಲ ಐತಿ.
ಏ, ಮುಂದೆ ಬಾ ನೀ.
ಅಲ್ಲಿ ಮುಂದೆ ಮುಂದೆ ಹೋಗು. ಹಂಗಾರೆ ಹೊರ ಹೊರ ಹೊರ.
ಎಲ್ಲಿ ಹೋಗ್ಲಿಲ್ಲ, ಯಾರ ಕೈಗಾರ ಕೊಡ್ಬೇಕ.
ಚಲೋ ಮಾಡಿ, ಚಲೋ ಐತಿ ನೋಡಿ.
ಅಲ್ಲ, ಎಲ್ಲಾರ ಡೌನ್ ನಿಂತೈತಿ ವ್ಯಾಪಾರ ಮಾಡಪ್ಪ ಈಗ.
ಹಂಗೆ ಗಣಪತಿ ಇತ್ತು, ಅದು ಅದನ್ನ ತಗೋಬೇಡ. ಮುಂದಕ್ಕೆ ಬಾ.
ಅದು ಕಲಾಸ್.
ಅದು ನೋಡು.
ಅದು ಅದು
ಹ್ಮ್.
ಬರ್ರಿ ಬರ್ರಿ. ಬರ್ರಿ.
ಗಣಪ ಗಣಪ ಮೋರಯ್ಯ.
ಕುಣಿಬಲೇ ಜೋರಯ್ಯ.
ಆಯ್ತ್ ನೋಡ್ರಿ ಫ್ರೆಂಡ್ಸ್, ಆ ಗಣಪತಿ ವಿಸರ್ಜನೆ ಮಾಡ್ತಾರ, ಅಲ್ಲಿ ಕೊಡಂಗಿಲ್ಲ ಮೊಬೈಲ್. ಮುಂದಿನ ವರ್ಷ ಮತ್ತೆ ಬರ್ತಾನ.
ಅವ್ನು ಎತ್ಕೋ ಇನ್ನು ಮಲು ಬಂದ ನೋಡಿ ಇವ.
ಪಜ್ಜ ಬಂದ ನೋಡು, ಪಜ್ಜ ಬಂದನ, ಶ್ರೀ ಬಂದ ನೋಡು.
ಬ್ಯಾಟ್ರಿ
ಹಾಂ,
ಒಂದ್ ಹೋಗ್ಬಿಡು, ಬ್ಯಾಟ್ರಿ ತೀರ್ಕೊಂಡು ಹೋಗ್ಬಿಡು.
ಅಲ್ಲಿ ಮೊಬೈಲ್ ಇದು ಮಾಡ್ಕೋತಾರ.
ಅಲ್ಲೆಲ್ಲರ ಕೈಗೂ ಮೊಬೈಲ್ ಇರ್ತಾವ ಆಡ್ರಿ.
ಹೋಗ್ಕರ್ ಗಣಪತಿ ಗಣಪತಿ ಮೋರಯ್ಯ, ಪುಣ್ಯ ಪುಣ್ಯ ಮೋರಯ್ಯ.
ಎಷ್ಟೊತ್ತನ ಬಿಟ್ಟು ಈಗ ಮುತ್ತನ್ ಜೋರಾತ
ಹ್ಞೂ, ಈಗ ಬರ್ತಾರ ಈಗ ನೋಡು.
ಅಲ್ಲ ಅಲ್ಲ ಎಂತಲ್ಲ ಹೋಗೋದ್ನ
ನೋಡ್ರಿ. ಅಲ್ಲಿ ಹೆಂಗ್ ಬರ್ತಾವ ಅದು. ಇವ ನೋಡು, ಟಾಟಾ ಮಾಡ್ತಾರ. ಟಾಟಾ ಕಾರ್ ಓಮ್, ಟಾಟಾ ಕಾರ್, ಟಾಟಾ
ಅದ ಕೈ ಹೋಗು.
ಬಾ, ಈಗ ಮುಗಿತ ಮತ್ತೆ ಬಾ.
ಈ ಊಟ ಆತನ?
ಇಲ್ಲ ಇಲ್ಲ, ಇನ್ನೂ ಊಟ ಚಲೋ ಇಲ್ಲ.
ಬೋಡ್ರಿ. ಪುಣ್ಯ ಬಂತ ಹಂಗಾರ. ಇವತ್ತಿನ ದಿನ ಏನೋ ಮಾಡಲ್ಲ ಅಂತ ನಾ ಅನ್ಕೊಂಡೆ. ಮತ್ ಇವ್ರು ಹೋಗ್ ಬಂದ್ರಲ್ ರಗಳನೆ.
ಹೌದು, ಗಣಪತಿ ಇದೆ.
ಏ ಓಂಕಾರ, ಗಣಪತಿ ಕಳ್ಸಿದ್ರಿ? ಉಂಡು ಬಿಡಕ ಟ್ಯಾಪ ನೀನು, ಉಂಡ್ ಬಿಡಕ ಟ್ಯಾಪಜಿ ನೀನು. ನಿಮ್ಮ ಅಣ್ಣ ಬರಲ್ತಿಗೆ ಉಂಡ್ ಮುಕ್ಕೊಂಬಿಡ್ಬಾ ಅಪ್ಪ.
ಏ ಕೆಲಸ ಕರೀಲ್ಲ
ಮುಕ್ಕೊಂಡಿದ್ದಾರೆ ಅವ ಇವ್ರ ಬಾಕ್ಲ ತೆಗನ್ ಅವಾಜಿಗೆ ಎದ್ದ.
ಮಕ್ಕೊಂಡಿದ್ದಾನು.
ಹ್ಞೂ, ಮುಕ್ಕೊಂಡಿದ್ದಾರೆ.
ಬಗ್ಲ ತೆಗ್ದ್ಯಾ ಪಾವಡ ಸಂಬಂಧ? ಸ್ವಲ್ಪ ಕೂದಲೇ ಈಗ ಸಾಕಾದ್ರೆ ಇರತ್ತ ನಾವು ಊರು. ಏ, ಅಲ್ಲಿ ಹೋಗೋಣಪ್ಪ, ಪಟಾಕ್ಷಿಗೆ ಹೋಗೋಣ.
ಐತ್ ನೋಡ ಕ್ಯಾರಿಬ್ಯಾಗ್ನಾಗ. ಇಲ್ಲ ಇಲ್ಲ ಐತ್ ನೋಡಿ ಈ ಪ್ಲಾಸ್ಟಿಕ್ ಹಾಳಿದು.
ಏ ಇಲ್ಲ, ಬರ್ರಿ ಅಂತಲೇ ಐತಿ, ಬರ್ರಿ ಅಂತಲ್ಲಿ.
ಹಾಳಿದು ಇದು ಐತಲ್ಲ ಹೊಸ ನೋಡ, ಇಲ್ಲಿ ಚೀಲ ಐತಲ್ಲ ಇಲ್ಲೇ ಅರ್ಬಿದು. ಅರ್ಬಿ ಚೀಲ ಇಲ್ಲ ಇಲ್ಲಿ. ಆ ಕಾಯಿ ಚೀಲ ಯಾರ ಕೈ ಕೊಟ್ರು? ಸರಿ ನಕ್ಕೊಳ ಸರಿ.
ಮಂಗಳಾರತಿ ಅಣ್ಣ ಬರು. ಏ ಅಣ್ಣವ್ರು ಯಾರು ಬರ್ರಿ, ಅಣ್ಣವ್ರು ಯಾರು ಇಲ್ಲ. ಮಂಜ ಅಣ್ಣ ಲೇ ಪಕ್ಯ, ಲೇ ಮಂಗಳಾರತಿ ಅಣ್ಣವ್ರು ಬರ್ಲಿ ಅಪ್ಪ.
ಬೆಳಗ್ಗೆ ಬಿಡೋಣ, ಬೆಳಗ್ಗೆ ಬಿಡು, ಬೆಳಗ್ಗೆ ಬಿಡು.
ಯಾರಿಲ್ಲ. ಓಂ ನಮಃ ಶಿವಾಯ, ಜಯ ಜಯ ನಮಃ ಪಾರ್ವತಿ ಶಿವ
ಮೂರಕ್ಕೆ ಮೂರಕ್ಕೆ ಬೆಳಗ್ಗೆ ಬಿಡು. ಹ್ಮ್
ಗುರು ಬಸವಲಿಂಗ
ಕರ್ಕೊಂಬಂದ್ರೆ ನಾವು ಪೂಜೆ ಸಾಕು ಮಾಡೋದು ಅಲ್ಲ. ನಾವ ನಮ್ಮ
ದನಿಯರು ಕೊಡ್ತಾರ ಇಲ್ಲಿ ನಗರ ಅದಾರ.
ನಾವು ಶರಣ್ ಅದ್ರ ಬಿಡಪ್ಪ.
ಕೊಡ್ರಿ ಅಣ್ಣವ್ರು, ಅಕ್ಕಿ ಕೊಡ್ರಿ ಇಲ್ಲಿ ಇಲ್ಲಿ.
ಹ್ಮ್ ಅಲ್ಲೇ ಹಾಕ್ಬಿಡೋಣ, ಮುಂದೆ ಹಾಕ್ಬಿಡೋಣ. ಹಾಕಿ ಕಾಯಿ ಹೊಡೆದ್ ಬಿಡು. ಅಲ್ಲೇ ಅಲ್ಲೇ ಮುಂದೆ ಹಾಕೋಣ.
ಮುಂದೆ ಕಾಯಿ ಹೊಡಿ. ಶಿವಾಯ ನಮಃ.
ಹ್ಮ್ ಬಿಡು ಕೈ ಬಿಡ್ರಿ.
ಈ ಕಡೆ ಕಡೆ ಸುತ್ತ ಮುಂದೆ
ಗಂಟೆ ಹೊಡೆದಿಲ್ಲ ಮಂಜ.
ಅಲ್ಲಲ್ಲಿ ಇದು ಇದು ಕರ್ಪೂರ ಸ್ವಲ್ಪ ಆರಿಸ್ತೀನಿ.
ಗಣಪತಿ ಬಪ್ಪ
ಓ
ಮೋರಯ್ಯ ಮೋರಯ್ಯ ಪುಣ್ಯಪಲ್ಯ ಚೋರಯ್ಯ ಪುಣ್ಯಪಲ್ಯ ಚೋರಯ್ಯ.
ಗಣಪತಿ ಬಪ್ಪ ಗಣಪತಿ ಗಣಪತಿ ಮಾರಯ್ಯ ಗಣಪತಿ ಗಣಪತಿ ಮಾರಯ್ಯ. ಹ್ಮ್ ಫಸ್ಟ್ನೇದು ಹೋಗಿರಿ ಅದು.
ಹ್ಮ್ ಒಂದೊಂದು ಹೋಗಿರ ಇಬ್ರು
ಏನೇನು ತಕ್ಕೋರಿ ಈಗ, ಏನೇನು ತಕ್ಕೋರಿ ಈಗ ತುಂಬ ಕಾಪಿ
ಅದಾಡ್ತೀಯೇನು?
ಕೈಗೆ ಉಳ್ದಾವ ಅಲ್ಲಿ ಎರಡು. ಏ ಕಷ್ಟ ನೋಡ್ರಿ ಮತ್ತ
ಇಲ್ಲೆಲ್ಲ ಕುರುಕುರಿ ಡೇಂಜರ್ ಐತಿ.
ಪದಕಣ ಅಲ್ಲೇ ಕಲ್ಲು ಮ್ಯಾಗ್ರಿ ಕಲ್ಲು ಮ್ಯಾಗ್ರಿ.
ತಕ್ಕೋ ಅವು ಏನೇನು ಹಾಕಿ ತಕ್ಕೋನ್
ಹ್ಞೂ ಏನೋ ಏನಾರ
ಇದು ತಕೋರಿ ಮಹೇಶ್.
ಏನು ಕುಂಚಿಗೆ ಅವ್ ಏನೋ ತಗೋರ
ಕೊಂಚಿಗೆ ಬಂಗಾರ ಬಂಗಾರ ತಕ್ಕೋರಿ.
ಇದು ನಿಮ್ದು ಮಂಜು ಈ ಕಾಯಿ ಒಳಗೆ ಹಾಕು.
ಹ್ಮ್
ಆ ಫಸ್ಟ್ನೇ ಗಣಪತಿ ತಕ್ಕೋ, ಈ ಕಡೆ ಕೊಡು, ಮಾತಾಡ್ಕೊ ಕುಂಚಿ ತೊಗೊಂಡು
ಕುಂಚಿಗೆ ತಗೋರಪ್ಪ ಮತ್ತೆ.
ಈಗ ಸರಿಗೆ
ತೆಗೆದು ಬಿಡು ಸ್ವಲ್ಪ.
ಕುಂಚಿ ಮಾಂತಲ್ಯ ಕೊಡು.
ತಗೋ.
ಏ ತರ್ ಸರಿ ತರಪ್ಪ.
ಇದು ಅದ್ರಾಗ ಇಡ್ಬೇಡ.
ಆ ಗಣಪ ಹೋಗಿರ ನಾವು
ಕೈ ಹಿಡ್ದಾರ ಕೈ
ಆ ಕ್ಯಾರಿ ಬ್ಯಾಗ್ ಐತಲ್ಲ, ಎಲ್ಲೈತಲ್ಲ ಅದು ಹಾಳಿದು, ಇದು ಅರಿವಿದು
ತಮ್ಮ ಇದ್ರಾಗ ಹಾಕು,
ಅಲ್ಲ ಅಲ್ಲ, ಅದು ಈ ಕಡೆ ಈ ಕಡೆ ಈ ಕಡೆ ಇದ ಇದಾಗ
ಗಂಟೆ ಅದ್ರಾಗ ಹಾಕಿಬಿಡು.
ಹಾ ಗಂಟೆ ಗಂಟೆ ಹಾಕಪ್ಪ ಗಂಟೆ ಹಾಕು.
ಇರ್ತಾವ.
ಗಂಟೆ ಇದ್ರಾಗ ಹಾಕ ಅನ್ನೊಂದು
ಈ ಕಡೆ ಈ ಕಡೆ ಇದ್ರಾಗ ಇದೆ ನಮ್ಮ.
ಯಾವ ಅಂತ ನೀವು ಬಂಗಾರ ಬಂಗಾರ ಹಾಕಿರೇನ?
ನಾನು ಅಲ್ಲಂಗ ಬಿಟ್ಟು ಬಿಟ್ಟಿದ್ರು ಕೊಳಗ ಇದ್ದು ಅದು.
ಇಲ್ಲ.
ಲಿಂಗಕಾಯಿ
ಅರ ಒಳ್ಳೆ ಹಾಕು.
ಕುಂಚಿ ತಕ್ಕೋ ಸರ್.
ಇದ್ರ ಸುರ್ತಿ ತಕೊಂಡ್ರೆ ಹ್ಞೂ ತಮ್ಮ ಅವ್ನು ತಮ್ಮ ಅವು
ಇಲ್ಲ ಇಲ್ಲ ತಡಿ, ಇನ್ನೊಂದು ಆರು ನಿಮಿಷ. ಚಲ ನೋಡ, ನೀನು ಇಲ್ಲಿ ನಿಂತಿಯಲ್ಲ, ಇಲ್ಲಿ ಬಾಯ್, ಈಚ ಕಡೆ ಬಾಯ್ ಹತ್ನ.
ಕೊಡು
ಇಬ್ರು ಹಿಡ್ರಿ ಇಬ್ರು.
ಓಯ್, ಈ ಕಡೆ ಬಾಯ್ ಹತ್ನ.
ತಮ್ಮ, ಯಾರು ತಮ್ಮ
ಇಲ್ಲಿ ಬಾ, ನನ್ನ ಬಗಲ ಬಾ ಇಲ್ಲಿ.
ತಮ್ಮ ಈ ಕಡೆ ತಮ್ಮ ಉಸು ತಮ್ಮ ಅದ ಅದಂತ ಯಾವ್ದು ಬೇಕಾದ್ರೆ ತಮ್ಮ.
ಇದ್ರಾಗ ಲಿಂಗಕಾಯಿ ತಗೋ ಗಣಪತಿ. ತಡಿ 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 ತಡಿ.
ಮೂರು ಒಂದ್ರ ಹಿಡಿ ಒಂದು ಮಾಡ್ತಾರ.
ನೋಡಿ, ಈಗ ನೋಡಿ, ಚೆಕ್ ಮಾಡು. ಹೆಂಗ್ ಗೊತ್ತನ, ಹಿಂಗ್ ಮೂರ್ ನಾಲ್ಕೈದು ಸರಿ ಹಿಂಗ್ ಇಳಿಕೇಸಿ
ಒಂದು ಐದು ಮುತ್ತಿನಾರ ಐತಿ ಅದ್ರಾಗ.
ಒಮ್ಮೆ ಹ್ಞೂ ಅನ್ಬೇಕು.
ಮೂರ್ ಸಲ ಮೂರ್ ಸಲ ಇದು ಮಾಡ್ರಿ.
ಮೂರ್ ಸಲ
ಮೂರು ಸಲ ಎರಡು ಸಲ
ಹೇಳ್ತ
ಅಂದು ಒಮ್ಮೆ
ಬೆಳಗ್ಗೆ
ಹೇಳ್ತೀನಿ.
ಹ್ಞೂ ಹ್ಞೂ
ಮತ್ ಮಣಿ ಐತಿರಿ ಹಂಗ.
ಮಣಿ ಅಲ್ಲೇ ಬಿಡ್ರಿ,
ಅಲ್ಲ, ಹ್ಞೂ ಅಂದಿಂದ ಹೋಗಿರ
ಹಾ
ಅದ್ರಾಗ ಏನಿಲ್ಲ ಅದ ಇನ್ನೊಂದ್ ಸತಿ ನೋಡ್ರಿ.
ಸರಿ.
ಇಬ್ರು ಒಮ್ಮೆ ಹೋಗೋಣ್ರಿ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನಿಂದ್ರಿ, ಇನ್ನೊಂದ್ ಸ್ವಲ್ಪ ಇದೆ ಸರಿ.
ಈಗ ಬ್ಯಾಟ್ರಿ ಬ್ಯಾಟ್ರಿ
ಬರಬೈತೆ ಬರಬೈತೆ ಎರಡು ದೂರ ಇಲ್ಲ.
ಇಡೋದು ಇಡೋದ ಇಡ ಇಡೋದಾಳ.
ಮಂಜು ಬ್ಯಾಟ್ರಿ.
ಇಲ್ಲ ಇಲ್ಲ
ಹಾ,
ಏ ಅಣ್ಣ ಬ್ಯಾಟ್ರಿ ಕೊಡಿ ಫೋನ್.
ಇಲ್ಲ
ಹ್ಞೂ ಅನ್ಬೇಕ. ಹ್ಞೂ ಅಂದಿಂದ ಹೋಗಿರ
ಶಿವಾಯ ನಮಃ.
ಸ್ವಲ್ಪ ಈ ಕಡೆ.
ಒಮ್ಮೆ ಮೂರು ಸಲ ಬೆಳಗ್ಗೆ.
ಮೂರ್
ಹಾಂ ಜಯ ಜಯ ನಮ ಪಾರ್ವತಿ ಶಿವಾರ ಮಹಾದೇವ್.
ಹೋಗ್ರು ಹೋಗ್ರು, ಸೀದಾ ನಾವು ಗದ್ದಲ ಹೋಗ್ಕೊಡ್ದು ನೋಡಲ್ಲ, ನೋಡ, ಸೀದಾ ಹೋಗುದು.
ಹಂಗೆ ಹೋಗಿರಿ
ನಿಧಾನ.
ನೀರು ತುಂಬ್ಕೊಂಡಿದ್ದು ಹೋಗ್ಬಿಡ್ತಾವು ಒಳಗೆ ಪಳ್ಳ ನೀರು ತುಂಬ್ಕೋತಾವು.
ಹಾ ಹೋಗಿ.
ಗಣಪತಿ ಗಣಪತಿ ಮೋರಯ್ಯ.
ಪಲ್ಲೆ ಸೂರ್ಯ. ಹೌದು.
ಅವ ಅಂತ ನಾನು ಐದ್ ದಿನ ಇರ್ತೀನಿ, ಇಟ್ಟು ಜೋರ್ ಜಾತ್ರೆ ಮಾಡ್ತೀರಿ ನೀವು ಜೀವನ ಪರ್ಯಂತ ಇರ್ತೀರಿ.
ತಮ್ಮ ಆಯ್ತು, ಇಲ್ಲೇ ಅದ ನಾವ, ಇಲ್ಲೇ ಅದ ಬೆಳಗ್ಗೆ ಮಂಜೆ ಕೈ ಮುಗಿ ಮಂಜೆ
ಹಾಂ, ಇಲ್ಲೇ ಅದ ನಾವು.
ಅವ್ರ ಅವಕ್ಕೆ ಯಾಕುತ್ತಾನ ಅಂತ ಒಳಗ ಹೋಗಪ್ಪ ಗಣಪ, ಒಳಗ ಹೋಗು,
ಮಂಜೆ ಅಂತ ಎಲ್ಲ
ನೋಡ ಹಾಲು
ಹೋಗ್ಲಪ್ಪ
ಮಂಜೆ ಅಂತ ಎಲ್ಲ
ನಡ್ರಪ್ಪ.
ಬರ ಒಬ್ಬ ಮಣಿ ಪಣಿ ತೋರ್ ಮಣಿ ತೋರಿ.
ಬರ್ರಿ.
ಈಗ
ನಡಿ
ಬಾ ಈ ಕಡೆ ಮ್ಯಾಲ್ ಬಾ ಮ್ಯಾಲ್ ಬಾ ಮ್ಯಾಲ್ ಬಾ ಕೊಡ್ರಿ.
ಬಾ ಮೇಲ್ ಬಾ.
ನಡ್ರಿ.
ಪರತ್ ತಗೋಣ ಪರತ
ಇನ್ನೊಂದು ಚೀಲ ಐತಂತ ಇಲ್ಲಿ.
ಇಲ್ಲಿ ಬಾ.
ನಡಿ.
ಇಲ್ಲಿ.
ಪರ ತೋರಿ ನೋಡ, ಪರ ತೋದ್ನ.
ಇಲ್ಲಿ ಬಿಡು ಮಾಂತ, ಅಲ್ಲೇ ಇರ್ ಬಿಡು. ಹಾ ಬಿಡು. ಏ ಇಲ್ಲ ಮಂತ, ಎಲ್ಲ ಸ್ವಚ್ಛ. ಪಳಾರ ಪಳಾರ ಅಂತ ಪಳಾರ ಅಂತ ಏ ಕೊಡು ಮಂಜು, ಎಲ್ಲರಿಗೂ ಕೊಡು.
ಕೊಡ್ ಮೊದ್ಲ.
ಇಲ್ಲಿ ತೋರಿ ಇಲ್ಲಿ.
ಫಳ ಕೊಡ್ಬಾ ಜಗ್ಗೆ ಜಗ್ಗೆ
ಲೇ, ಉದಿಗಡ್ಡೆ ಬೇಡ, ಸಾಕು. ಉದಿಗಡ್ಡೆ ಸಾಕು, ಕಡ್ಡಿ ಅಲ್ಲೇ ಒದ್ದು ಅಣ್ಣ.
ಜಗು.
ಏ ಹುಡುಗ ಫಳಾರ್ ಕೊಡು.
ತಮ್ಮ.
ಮತ್ತೆ ಎಲ್ಲಿ?
ಹ್ಮ್.
ನೀ ಯಾವುದು ಹಂಗ ನೀ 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 ಅಂದಿಲ್ಲ, ನೀ ಅಂದಿಲ್ಲ ಅವ ನೀ ಮತ್ತ ಹಂಗ ಆತು.
ನೀನು ಕೊಡಲ್ಲ, ನೀವು ನಮ್ಮೂರವರೆಲ್ಲ ಗೋವಾದವ್ರು.
ನೀ ಹಂಚ್ಕೋಯ್ತು ಹೊರಗ ಅದೇ ಮತ್ತೆ ಯಾವ ನಾನು ನಾನು ಒಂದು.
ಅಣ್ಣ ಒಣ್ಣರು ಹೆಂಗ್ ಬರ್ತಾರ ನೋಡು, ಮಾಂತೋಣ ಹಚ್ಚಿದ್ನಲ್ಲ.
ಹಾಯ್ ಫ್ರೆಂಡ್ಸ, ಮತ್ತೀಗ ನಾನು ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಸಿಕ್ಕಟ್ಟೆ ಸಿಕ್ಕಾಪಟ್ಟೆ ಅಂದ್ರೆ ಟೈಮ್ ಆಗೈತಿ ಇವಾಗ. ಸದ್ಯಕ್ಕೆ ಹನ್ನೊಂದು ಮೂವತ್ತೈದು ಆಗೈತಿ ಟೈಮ್. ಈಗ ನಾನು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಸ್ಟಾರ್ಟ್ ಅನ್ನೋಕೇನ್ರಿ, ಅಲ್ಲಿಂದ ಬಂದು ನಾನು ಕೂಡ ಪ್ರಸಾದ ತೊಗೊಂಬಂದು ಇಲ್ಲಿ ಸಾರ್ವಜನಿಕರದ್ದು ಇಟ್ಟಿರ್ತಾರಲ್ರಿ ಇಲ್ಲಿ ಗುಡಿ ಒಳಗೆ, ಗೋಮಾತೆ ಗುಡಿ ಒಳಗೆ, ಅಲ್ಲಿ ಹೋಗಿ ಇವತ್ತು ಲಾಸ್ಟ್ ಪ್ರಸಾದ ಇರ್ತೈತಿ, ಅಲ್ಲೇ ತೊಗೊಂಡ್ರಾತು ಅನ್ಕೊಂಡು ಕೇಸಿ ತೊಗೊಂಬಂದೆ ನೋಡ್ರಿ. ಊಟ ಮಾಡಿ ಬಂದ ತಕ್ಷಣವೇ ಶ್ರೀಗೆ ಮ ಊಟ ಮಾಡಿಸಿ ಮಲಗಿಸಿದ. ಹೋಗುವಾಗ ಅವನು ಹೋಗಿದ್ನ ಗಣಪತಿ ವಿಸರ್ಜನೆ, ನಮ್ಮ ಮನೆ ಗಣಪತಿ ವಿಸರ್ಜನೆ ಮಾಡಾಕ. ಇಲ್ಲಿ ನೋಡ್ರಿ, ಇಷ್ಟು ದಿನ ಗಣಪತಿ ಎಲ್ಲೊಂದು ಇಲ್ಲೊಂದು ಕುಂತಿದ್ನು. ಇವತ್ತು ಅವು ಎರಡು ಗಣಪತಿ ವಿಸರ್ಜನೆಗೆ ಮಾಡಾಕ ಹೋಗಿದ್ರಲ್ಲ, ಮತ್ತು ಖಾಲಿ ಇಡಬಾರ್ದು ಅಂತೇಳಿ ಈ ಗಣಪತಿ ಫೋಟೋ ಇಟ್ಟೈತಿ. ಇನ್ನೊಂದ್ಸಲ ನೋಡ್ರಿ ಮುಂದಿನ ವರ್ಷ ಮತ್ತೆ ಹೆಂಗಿರುತ್ತೆ ಅಂತೇಳಿ. ಹೋದ ವರ್ಷದ ಗಣಪತಿ ಆ ಡೆಕೋರೇಷನ್ ಬೇರೆ ಐತಿ, ಈ ವರ್ಷದ ಗಣಪತಿ ಡೆಕೋರೇಷನ್ ಬೇರೆ ಐತಿ ನೋಡ್ರಿ ಇಲ್ಲಿ ನೋಡ್ರಿ. ಮತ್ತೆ ಒಮ್ಮೆ ಮುಂದಿನ ವರ್ಷಕ್ಕೆ ನೋಡ್ರಿ, ಅದು ಲೈಟ್ ಕಲರ್ ಕಲರ್ ಚೇಂಜ್ ಆಗ್ತೈತಿ. ಎಲ್ಲ ಸಿಕ್ಕ ನಮ್ಮ ಮನೆಗೆ ಇರ್ತಾವಲ್ಲ, ಹಾಗಾಗಿ ಇಲ್ಲ ಅಂದ್ರೆ ಹೊರಗಿನ ತರಿಸಿ ಇಷ್ಟು ಗ್ರ್ಯಾಂಡಾಗಿ ಮಾಡೋಕ್ಕಾಗಂಗಿಲ್ಲ. ಇದ್ದ ದಿನಗಟ್ಲೆ ಇಟ್ಕೊಂಡು ಎಲ್ಲ ನಮ್ಮ ಅಂತ ಮಾಡೈತಿ. ಒಂದೆರಡು ಹೂವು ಒಯ್ಬೇಕಂತ ಅನ್ಕೊಂಡಿನ್ರಿ, ಸುಮ್ಮನೆ ಅಲ್ಲಿ ಕುಂಡಲದೊಳಗೆ ಇಡಬೇಕಂತ, ಚಂದ ಅನ್ನಿಸ್ತಾವಂತೇಳಿ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿ ಅದಾವು ಹಳಿ ಬದಾವು, ಹಾಗಾಗಿ ನೋಡ್ತೀನಿ ರೀ. ಮತ್ತು ಇದೆಲ್ಲ ನಾಳೆಗೆ ಮತ್ತೆ ತೆಗೆದು ತೆಗಿತಾರೆ ಸಟ್ಟ ಅದೆಲ್ಲ. ಅದಕ್ಕೆ ವಿಡಿಯೋನ ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡಿದ್ರೆ ಅನ್ಕೊಂಡು ಇಲ್ಲಿಗೆ ಎಂಡ್ ಮಾಡಕ್ಕೆ ಬಂದೀನಿ ಫ್ರೆಂಡ್ಸ. ನಮ್ಮ ಮನೆ ಗಣಪತಿ ವಿಸರ್ಜನೆ ಮಾಡೋದು ಹೆಂಗಿತ್ತು ಮತ್ತು ನಾವು ಡೆಕೋರೇಷನ್ ಹೆಂಗೆ ಮಾಡೀವಿ ಪ್ರತಿಯೊಂದು ಕೂಡ ಕಮೆಂಟ್ ಬಾಕ್ಸ್ ಒಳಗೆ ಹಾಕಿ ನಮ್ಗೆ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೀವು ನೋಡಾಕತ್ತಿದ್ರೆ ಪ್ಲೀಸ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ಇದು ಫ್ಯಾಮಿಲಿ ನೋಡೋಂಥ ವಿಡಿಯೋನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿರ್ತೀನಿ. ಹಾಗಾಗಿ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Okay friends, bye.